ಗಂಡ ಹೆಂಡರ ಗತ್ತಂದ್ರೆ ಹೆಂಗಿರ್ಬೇಕು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ಅದಕ್ಕೆ ಹೇಳ್ಯಾರ ಹಿರಿಯರು,
ಹೆಂಗ್ರಿಪ್ಪ ಅದು? ಹೌದು, ಗಂಡ ಹೆಂಡ್ರ ಗತಿ ಹೆಂಗಿರ್ಬೇಕು?
ಹೆಂಗಿರ್ಬೇಕು?
ಹೆಂಗ್ರಿಪ್ಪ?
ಜೋಡಿ ಎತ್ತಿನ ಗಳೆ ಹೊಡೆದಂಗಿರ್ಬೇಕತ್ತ,
ಏನು ಗಂಡ ಹೆಂಡ್ರ ಜೊತ್ತ ಜೋಡಿ ಗಳೆ ಹೊಡೆದಂಗಿರ್ಬೇಕು.
ಜೋಡಿ ಎತ್ತು ಗಳೆ ಹೊಡೆದಂಗಿರ್ಬೇಕತ್ತ.
ಜೋಡಿ ಗಳೆ ಎತ್ತು ಹೊಡೆದಂಗಿರ್ಬೇಕಾದ್ರೆ ಒಂದು ದಗದ ಮಾಡ್ಬೇಕು. ನಮ್ಮ ಅವ್ಗಳು ನಮ್ಮ ಅಪ್ಪಗಳಿಗೆ ದಿನ ಐವತ್ತು ರೂಪಾಯಿ ಕೊಡ್ಬೇಕು.
ಏನ ಯಾಕ
ಒಂದ್ ನೈಟಿ ಕುಡಿಯಾಕ್ರಿ.
ಹೇ ಅಂದ್ರ ಜೋಡಿ ಗತ್ತಿರ್ತದೈತೇನು?
ಹೌದು ಹೌದು.
ಹೇ ಮಗನ, ಅವ್ ಅವರೇ ಸಿದ್ದರಾಮಯ್ಯ ಗೃಹಲಕ್ಷ್ಮಿ ರೊಕ್ಕ ಹಾಕಲ್ದಕ್ಕೆ ಮೋತಿ ಸಾಲ ಮಾಡ್ಕೊಂಡ್ ಕೂತಾರ ಅವ್ರು.
ಏನ್ರಿಪ್ಪ? ಏ ಮೆಸೇಜ್ ಬಂದಿಲ್ಲ ಯಾವ ನಿಮಗ?
ಇನ್ನ ಮೆಸೇಜ್ ಬಂದಿಲ್ಲ ಅವ್ರಿಗೆ.
ಹೌದು ಹೌದು ಹೌದು.
ಅದಕ್ಕ ಗಂಡ ಹೆಂಡ್ರ ಗತ್ತಂದ್ರೆ ಹೆಂಗಿರ್ಬೇಕು ಕೇಳು.
ಹಾ ಹಾ ಹೆಂಗ್ರಿಪ್ಪ ಅದು?
ಹೆಂಗಪ್ಪ ಅಂತ ಕೇಳಿದ್ರ, ಒಮ್ಮೆ ಏನಾಗಿತ್ತು, ಈ ಕಾಲ್ತಿಪ್ಪಿ ಅಂತ ಗ್ರಾಮದೊಳಗ ಈಗ ಲಕ್ಷ್ಮೀದೇವಿ ಜಾತ್ರೆ ಚಾಲು ಅದ, ಹೌದಿಲ್ಲ?
ಹಾ ಹಾ ಹೆಂಗ್ರಿಪ್ಪ? ಹೌದಾ? ಹಾ ಅದಲ್ರಿಪ್ಪ. ಹೌದು
ಇದೇ ಲಕ್ಷ್ಮೀದೇವಿ ಜಾತ್ರೆ ಮಗಲಾಗ ಒಂದು ಮನ್ಯಾಗ ಕಾರ್ಯಕ್ರಮ ನಡೆದಿತ್ತು, ಹೌದಿಲ್ಲ?
ಹೌದ್ರಿಪ್ಪ, ಹೌದು ನಡೆದಿತ್ತಲ್ಲ.
ಕಾರ್ಯಕ್ರಮ ನಡೆದಿತ್ತು.
ಹಾ ಹಾ
ಆ ಕಾರ್ಯಕ್ರಮ ನಡೆದಾಗ ಆ ಕಾರ್ಯಕ್ರಮ ನಡೆದವ್ರು ಏನ್ ಮಾಡ್ರು, ಮಗಲಾನ ಮನಿ ಮಲ್ಲವ್ವ ಹಾಡಾಕ ಬಾಳ ಸೋರಿದ್ಳು.
ಹೌದಾ? ಹೌದು ಹೌದಲ್ರಿಪ್ಪ.
ಹೆಂಗ ಸೋಬಾನ ಪದ ಹಾಡಾಕ ಬಾಳ ಸೋರಿದ್ಳು ಸೂರಿದ್ಳು.
ಹೆಂಗ್ರಿಪ್ಪ ಅದು? ಹೌದು ಹೌದು. ಹಾ ಹಾ
ಅವಾಗ ಮಗಲಾನ ಮನಿ ಮಲ್ಲವ್ವ ಏನ್ ಮಾಡ್ಲು, ಕರ್ಕೊಂಡು ಸೋಬಾನ ಪದ ಹಾಡಾಕ ಹೋದ್ರು.
ಹಾ ಹಾ
ಈಕಿ ಒಂದ್ ಪದ ಹಾಡು ಎರಡು ಪದ ಹಾಡು ಅನ್ಕೋತ ಅನ್ಕೋತ ಏನ್ ಮಾಡಿದಳು, ಹತ್ತು ಪದ ಹಾಡಿದಳು.
ಹೌದಾ? ಏನ್ ಮಾಡಿಲ್ರಿಪ್ಪ? ಹೌದಾ?
ಆದ್ರ ಅಲ್ಲಿ ಹಾಡಾಕ್ ಹೋಗುವಾಗ ಈಕೊಂದು ಕೆಲಸ ಮಾಡಿದಳು.
ಏನತ್ರಿಪ್ಪ?
ಮನಿ ಒಳಗೆ ಗಡಿಗಾಗ ಅಕ್ಕಿ ಕುದಿಯಾಕ ಇಟ್ಟಿದ್ರು, ಅಲ್ಲಿ ಹಾಡ್ಕೋತ ಕೂತು ಬಿಟ್ಟಿದ್ರು.
ಹೌದು ಹೌದು.
ಹತ್ತು ಹನ್ನೊಂದು ಪದ ಅದು. ಅವಾಗ ಅಕ್ಕಿಗೆ ನೆನಪು ಬತ್ತು, ಅಕ್ಕಿ ಕುದಿಯಾಕ ಹಾಕಿದ ಕೆಲಸ ಗಾತ ಆತ ಅಂದಳು ಅಕ್ಕಿ.
ಹಾ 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 ಹ್ಞೂ
ಆ ಗಾತ ಆತಂದಳು. ಅಲ್ಲಿ ನಾನು ಹ್ಯಾಂತಿ ಹೆಂಗ ಹಾಡ್ತಾಳ ನೋಡ್ಬೇಕಂತ ಅಕ್ಕಿ ಗಂಡು ಅಲ್ಲಿ ಹೋಗಿದ್ದ ಹಾಡ ಕೇಳಾಕ.
ಹಾಡ ಕೇಳಾಕ. ಹೌದಲ್ರಿಪ್ಪ.
ಆ ಕಡೆ ಈ ಕಡೆ ಮಂದ್ಯಾಗ ನೋಡ್ಲು ಗಂಡ ಕಾಣಿಸಿದ.
ಹಾ ಹಾ
ಆಕಿ ಹೆಣ್ಮಗಳು ಸೋಬಾನ ಪದದೊಳಗ ಗಂಡಗ್ ಹಾಡಿ ಹೇಳ್ತಾಳ.
ಏನತ್ರಿಪ್ಪ?
ಹೆಂಗ ಹಾಡ್ತಾಳು?
ಹೆಂಗ್ರಿಪ್ಪ?
ಬಂಗಾರ ಗಡಿಗ್ಯಾಗ ಬೆಳ್ಳಿ ಹಾಕಿ, ಬಂಗಾರ ಗಡಿಗ್ಯಾಗ ಬೆಳ್ಳಿ ಹಾಕಿ ಹಾಕಿ ಒಲಿ ಮ್ಯಾಲ ಇಟ್ಟಿನು ಪತಿರಾಯ, ಒಲಿ ಮ್ಯಾಲ ಇಟ್ಟಿನು ಪತಿರಾಯ, ಬಂಗಾರ
ಬಂಗಾರ ಗಡಿಯಾಗ ಬೆಳ್ಳಿಯಾಕೆ ಹಾಕಿ, ಬಂಗಾರ ಗಡಿಯಾಗ ಬೆಳ್ಳಿಯಾಕೆ ಹಾಕಿ, ಒಲಿ ಮ್ಯಾಲ ಏಟೆನೆ ಪತೆರಾಯ, ಒಲಿ ಮ್ಯಾಲ ಏಟೆನೆ ಪತೆರಾಯ,
ಒಲಿ ಮ್ಯಾಲ ಗಡಿಗಿನ ಇಟ್ಟಿನೋ ಪತಿರಾಯ, ಒಲಿ ಮ್ಯಾಲ ಗಡಿಗಿನ ಇಟ್ಟಿನೋ ಪತಿರಾಯ ಹೋಗಿ ಗಡಗಿಯ ಇಳಿಸಯ್ಯ, ಹೋಗಿ ಗಡಗಿಯ ಇಳಿಸಯ್ಯ.
ಬಂಗಾರ ಗಡಿಗ್ಯಾಗ ಬೆಳ್ಳಿಯಾಕೆ ಹಾಕೆ, ಬಂಗಾರ ಗಡಿಗ್ಯಾಗ ಬೆಳ್ಳಿಯಾಕೆ ಹಾಕೆ, ಒಲೆ ಮೇಲ ಏಟೇನೆ ಪತೆರಾಯ, ಒಲೆ ಮೇಲ ಏಟೇನೆ ಪತೆರಾಯ.
ಇಷ್ಟು ಹೆಣ್ಮಗಳು ಹಾಡಿದಳು.
ಹೌದು.
ಅವಾಗ ಗಂಡ ಅಂದ, ನಾನು ಹೆಂಡತಿ ಕೆಲ್ಸನ ಗಾತ ಮಾಡೈತಿ ಅಂದವ್.
ಹಾ ಹಾ.
ಮನ್ಯಾಗ ಅಕ್ಕಿ ಕುದಿಯಾಕಿಟ್ಟೈತಿ, ಇಲ್ಲಿ ಬಂದು ಹಾಡ್ಕೋತ ಕೂತೈತಿ,
ಹಾಡ್ನ್ಯಾಗ ನನಗ್ ಹೇಳಾಕತ್ತತಿ.
ನನಗ್ ಹೇಳಾಕತ್ತೈತಿ ಅಂದು ಓಡ್ಕೋತ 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 ಹೋಗ್ತಾನ. ಹೋಗಿ ಹಿಚಿಕ್ಕಿ ನೋಡಿಕೊಡಿದ್ರು ಅಕ್ಕಿ ಕುದ್ದಿತ್ತು, ಗಡಿಗೆ ಇಳಿಸಿದ.
ಹೌದ್ ಹೌದ್ರಿಪ್ಪ. ಹಾ ಹಾ.
ಇನ್ನು ಹೊಳ್ಳಿ ಹ್ಯಾಂತಿ ಹೆಂಗ್ ಮೆಸೇಜ್ ಕೊಡುದು ಮಂದ್ಯಾಗ,
ಇನ್ ಮಂದ್ಯಾಗರ ಕರೆದ್ ಹೆಂಗ ಹೇಳುದ ತಿಳ್ಕೊಂಡ್ ಹೆಂಗ ಏ ಬರಲ್ರಿಪ್ಪ.
ಕರದ ಹೆಂಗ್ ಹೇಳಕ್ ಬರ್ತೈತಿ. ಅಲ್ಲಿ ಹಿಂಗ ಜಾತ್ರೆ ಪಾತ್ರಿ ಎಲ್ಲ ಅಗದಿ ಬಹಳ ಗರ್ದಿ ನಡೆದಿತ್ತು.
ಹೌದು ಹೌದು.
ಅಲ್ಲಿ ಹಾಡೋರು ಬಂದಿದ್ರು. ಪಟಕ್ಕನ ಕೊಳ್ಳಾಗ ಡೋಳ್ ಹಾಕೊಂಡ್ ಇವ್ ಹಾಡ ಶುರು ಮಾಡಿದ.
ಏನತ್ರಿಪ್ಪ?
ಹೆಂಗ್ ಶುರು ಮಾಡಿದ?
ಹೆಂಗ್ರಿಪ್ಪ?
ಚಿಂತೆ ಮಾಡ ಬ್ಯಾಡ ಹುಡುಗಿ, ಹೋಗಿ ಇಳಸಿನ ನಿನ್ನ ಗಡಿಗೆ. ಚಿಂತೆ ಮಾಡ ಬ್ಯಾಡ ಹುಡುಗಿ, ಹೋಗಿ ಇಳಸಿನ ನಿನ್ನ ಗಡಿಗೆ, ಇಳಸಿನು ನಿನ್ನ ಗಡಿಗೆ, ಗಡಬಿಡಿ ಮಾಡಬ್ಯಾಡ ನನ್ನ ಹುಡುಗಿ. ಇಳಸಿನು ನಿನ್ನ ಗಡಿಗೆ, ಗಡಬಿಡಿ ಮಾಡಬೇಡ ನನ್ನ ಹುಡುಗಿ. ಇಷ್ಟೇ ನಾವು ಹಾಡಿದ. ಆಕೆ ಹೆಣ್ಮಗಳೊಂದು ಗಂಡಿದ್ರೆ ಹಿಂಗಿರ್ಬೇಕಂತ ಚಾಲೆಂಜ್ ಮಾಡ್ಲು.
ನೋಡ್ರಿ ನೋಡ್ರಲ್ರಿ.
ಇವು ಹ್ಯಾ ಹ್ಯಾ ಹ್ಯಾಂತಿದ್ಲು, ಗಂಡಿದ್ರೆ ಹಿಂಗಿರ್ಬೇಕಂತ ಆಕಿ ಚಾಲೆಂಜ್ ಮಾಡ್ತಿಳು.
ಏ ಹೌದು
ಅದಕ್ಕ ಗಂಡ ಹೆಂಡ್ರ ಗತ್ತಿತ್ತಂದ್ರ ಈ ಕಡೆ ಹಾಡಿಗೆ ಹಾಡು ಹಾಕದ, ಆಕಿಗೆ ಅಕ್ಕಿನ ಕೂತದ, ಪಗಾರ ಪಗಾರು ಹಾಕದ.
ಹೌದ್ ಹೌದಲ್ರಿಪ್ಪ.
ಮತ್ತ ಜರ್ ಕರ್ತ ಗತ್ತು ತೆಪ್ಪಿತ್ತಪ್ಪ ಅಂತಂದ್ರ ಎತ್ತ ಯಾರಿಗೆ ಹೌದಿಲ್ಲ, ಏನು
ಹಾ ಹಾ. ಕ್ವಾಣ್ ಕೆರಿಗೆ ಸರ ಮಾನ್ಯ ಆಧಾರ್ ಕಾರ್ಡ್ ಫ್ರೀ ಮಾಡ ಅಂತ ಇವ್ನ ಹ್ಯಾಂತ ಹೋದಕ್ಕೆ ಹೊಳ್ಳಿ ಗಂಡನ ಮನೆಗೆ ಬಂದಿಲ್ಲತ್ರಿ.
ಹೊಳ್ಳಿ ಬಂದೇ ಇಲ್ಲ ಅಂದ್ರ ಅವನ್ ಗತ್ತ ಅಂತದು.
ಹೌದು ಹೌದು
ಹೌದಿಲ್ಲ? ದಯವಿಟ್ಟು ಪುಣ್ಯಾತ್ಮರಿ ಅಂತ ಕೆಲಸ ಯಾರು ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು.
ಯಾಕಂದ್ರ ಪ್ರಪಂಚದೊಳಗೆ ಎಷ್ಟೋ ಕಷ್ಟ ನಷ್ಟಗಳು ಬರ್ತಾವ್, ಸುಖ ದುಃಖಗಳು ಬರ್ತಾವ್.
ಹಾ ಹಾ. ಹೌದು.
ಹೆಂಡತಿಗೆ ಕಷ್ಟ ಬಂದಾಗ ಗಂಡು ಭಾಗಿಯಾಗಬೇಕು, ಗಂಡಗೆ ಕಷ್ಟ ಬಂದಾಗ ಹೆಂಡತಿನೂ ಭಾಗಿಯಾಗಬೇಕು.
ಗಂಡು ಭಾಗಿ ಆಗ್ಬೇಕ್ರಿಪ್ಪ, ಆಗ್ಬೇಕಲ್ರಿಪ್ಪ.
ಎರಡೂ ತಮ್ಮ ತಮ್ಮ ಕಷ್ಟಗಳನ್ನ ಅಳವಡಿಸಿಕೊಂಡು ಹೋದ್ರಪ್ಪ ಅಂತಂದ್ರ ಸಂಸಾರ ಬಂಡಿ ದಂಡಿಗೆ ಹೋಗಿ ಮುಟ್ತೈತಮ್ಮ.
ಬಂಡಿ ಹೌದರಿಪ್ಪ.
ಜೇರ್ ಕರ್ತ ನಿನಗ್ ಬಂದಂಗ ನೀ ಹೊಡಿ, ನನಗ್ ಬಂದಂಗ ನಾ ಹೊಡಿತೀನಂತ ಅಂದ್ರ ಈ ಬಂಡಿ ಯಾವಾಗೂ ದಂಡಿಗೆ ಹೋಗಿ ಮುಟ್ಟಂಗಿಲ್ಲ,
ಅಂದ್ರ ಎರಡು ಕೀಲ್ ಬಿಚ್ಚಿ ಗಾಲಿ ಉಳಿ ಬೀಳ್ತಾವ್ರಿಪ್ಪ.
ಹೋಗ್ತದ.
ಹೌದಾ?
ಅದಕ್ಕೆ ನಮ್ಮ ಓಣಮೆ ಒಳಗದ ಮೇಗಿನ ಪದ್ಯ ಕೇಳು ಹೆಂಗು.
ಹೇಳ್ರಲ್ಲ ಹೆಂಗ್ರಿಪ್ಪ?
ಹೆಣ್ಣಾಗಿ ಹುಟ್ಟಿ ಬಂದಿದಿ ತಂಗಿ, ಹೆಣ್ಣಾಗಿ ಹುಟ್ಟಿ
ಬಂದೇದ ತಂಗ
ಮುತ್ತೈದೆಯಾಗವ್ವ ಬಾಳೆ ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ಏ ಹೆಣ್ಣಾಗೆ ಓಟೆ ಬಂದೇದ ತಂಗೆ, ಹೆಣ್ಣಾಗೆ ಓಟೆ ಬಂದೇದ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಸಂಸಾರ ಅಂದರ ನೋಡವ ತಂಗಿ ಇದ್ದಂಗ ತುಂಬಿದ ಹೊಳೆ, ಹೊಳೆಯ ದಾಟುದ ಕಂಬಿಗೆ ಎಂಬು ಗಂಡಂದ ಕಟ್ಟವ ತಾಳಿ, ಗಂಡಂದ ಕಟ್ಟವ ತಾಳಿ.
ತಾಳಿ.
ಏ ಗಂಡ ಹೆಂಡರ ಗತ್ತ ಇರಬೇಕು, ಗಂಡ ಹೆಂಡರ
ಗಂಡ ಗತ್ತ ಇರಬೇಕು,
ಹೊಡೆದಂಗೋ ಎತ್ತಿನ ಗಾಳೆ. ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ. ಏ ಹೆಣ್ಣಾಗೆ ಓಟೆ ಬಂದೇದ ತಂಗೆ, ಹೆಣ್ಣಾಗೆ ಓಟೆ ಬಂದೇದ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಕಲಿಯುಗದಾಗ ಜನ ಸುಮಾರ ನೋಡಬ್ಯಾಡ ತಂಗಿ ಹೊಳ್ಳಿ, ಒಬ್ಬರದೊಬ್ಬರಿಗೆ ಚಾಳಿಗೆ ಹೇಳಿ ಹಚ್ಚಬ್ಯಾಡ ನೀ ಕೊಳ್ಳಿ, ಹಚ್ಚಬ್ಯಾಡ ನೀ ಕೊಳ್ಳಿ.
ತಂಗಿ
ಅಲ್ಲದ ಮಾತಿಗೆ ಇಲ್ಲದ ಹೇಳಿ, ಅಲ್ಲದ ಮಾತಿಗೆ
ಮಾತಿಗೆ ಅಲ್ಲದ ಹೇಳಿ
ಮಾಡಬ್ಯಾಡ ಕಾಗಾಳೆ. ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ಏ ಹೆಣ್ಣಾಗೆ ಹೊಟ್ಟೆ ಬಂದೇದ ತಂಗೆ, ಹೆಣ್ಣಾಗೆ ಹೊಟ್ಟೆ ಬಂದೇದ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಕಲಿಯುಗದಾಗ ಜನ ಸುಮಾರ ನೋಡಬ್ಯಾಡ ತಂಗಿ ಹೊಳ್ಳಿ, ಒಬ್ಬರದೊಬ್ಬರಿಗೆ ಚಾಡಿಗೆ ಹೇಳಿ ಮಾಡಬ್ಯಾಡ ನೀ ಕೊಳ್ಳೆ, ಹಚ್ಚಬ್ಯಾಡ ನೀ ಕೊಳ್ಳೆ. ಏ ಅಲ್ಲದ ಮಾತಿಗೆ ಇಲ್ಲದ ಹೇಳಿ, ಅಲ್ಲದ ಮಾತಿಗೆ
ಅಲ್ಲದ ಹೇಳಿ
ಮಾಡಬ್ಯಾಡ ಕಾಗಾಳೆ. ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಕುಣುಬ್ಯಾಡ ಮರ್ತ ಹೋಲ್ಬ್ಯಾಡ ಮರ್ತ ಮುತ್ತೈದೆ ಅರ್ಥವತಿ. ಕಷ್ಟ ಬಂದರು ತಾಳಿ ಹೋಗಲೆಂದ ಕೊರಳಿಗೆ ಕಟ್ಟ್ಯಾರ ತಾಳಿ, ನಿನ್ನ ಕೊರಳಿಗೆ ಕಟ್ಟ್ಯಾರ ತಾಳಿ. ಏ ಮುತ್ತೈದೆ ತನದ ಶೋಭೆ ತೋರಲೆಂದು, ಮುತ್ತೈದೆ ತನದ ಶೋಭೆ ತೋರಲು ಕೊಡಸರ ಹಸಿರು ಬಾಳೆ. ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ತೇಳೆ,
ಕುಣುಬ್ಯಾಡ ಮರ್ತ ಹೋಲ್ಬ್ಯಾಡ ವ್ಯರ್ಥ ಮುತ್ತೈದೆ ಅರ್ಥವ ತೇಳಿ. ಕಷ್ಟ ಬಂದರು ತಾಳಿ ಹೋಗಲೆಂದು ಕೊರಳಿಗೆ ಕಟ್ಟ್ಯಾರ ತಾಳಿ, ನಿನ್ನ ಕೊರಳಿಗೆ ಕಟ್ಟ್ಯಾರ ತಾಳಿ. ಏ ಮುತ್ತೈದೆ ತನದ ಶೋಭೆ ತೋರಲೆಂದು, ಮುತ್ತೈದೆ ತನದ ಶೋಭೆ ತೋರಲೆಂದು ತೊಡಸರ ಹಸಿರು ಬಾಳೆ. ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತೇಳಿ.
ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಗಂಡನ ಮಾತ ಮೀರಿ ನಡೆದರ ಅಂತರವ್ವ ಗೈಯಾಳೆ.
ಹೆಂಗ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಹೇಳತೀನಿ, ಗಚ್ಚಾಗಿ ಗಂಡನಲ್ಲಿ ಹೋಳಿ, ಗಚ್ಚಾಗಿ ಗಂಡನಲ್ಲಿ ಹೋಳಿ.
ತಂಗಿ ಗಚ್ಚ
ಏ ಅತ್ತಿ ಮಾವರು ಒತ್ತಿ ಕಾಡಿದರ, ಅತ್ತಿ ಮಾವರು ಒತ್ತಿ ಕಾಡಿದರ, ಆಗ ಬ್ಯಾಡು ಹಳ ಹಾಳೆ, ನಿನ್ನ ಗಂಡನೇ ದೇವರೆಂದು ತಿಳಿ, ನಿನ್ನ ಗಂಡನೇ ದೇವರೆಂದು ತಿಳಿ.
ಏ ಹೆಣ್ಣಾಗೆ ಓಟೆ ಬಂದೇದೆ ತಂಗೆ, ಹೆಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ.
ದುಷ್ಟರ ಮಾತಿಗೆ ಮರುಳನಾಗಬೇಡ, ಕಾಲಿಲ್ಲ ಮೆಟ್ಟಿಯವ್ರ ತೋಳಿ. ದುಷ್ಟ ಗುಣಗಳು ಸುಟ್ಟ ಹಾಕಲು ಮನಸ್ಸಿನ ಮೈಲಿಗೆ ತೊಳೆ, ಮನಸ್ಸಿನ ಮೈಲಿಗೆ ತೊಳೆ.
ನಮ್ಮ
ಏ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ, ಹುಟ್ಟಿದ ಮನೆಗೆ
ಕೊಟ್ಟದ ಮನಿಗೆ
ತರಬೇಕು ಕೀರ್ತಿಯ ಬೇರೆ, ನಿನ್ನ ಗಂಡನೇ ದೇವರೆಂದು ತಿಳಿ, ನಿನ್ನ ಗಂಡನೇ ದೇವರೆಂದು ತಿಳಿ.
ಆ ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ.
ದುಷ್ಟರ ಮಾತಿಗೆ ಮರುಳನಾಗಬೇಡ, ಕಾಲಿಲ್ಲ ಮೆಟ್ಟಿಯವ್ರನ್ನ ತೋಳಿ. ಕೆಟ್ಟ ಗುಣಗಳು ಸುಟ್ಟ ಹಾಕವ ಮನಸ್ಸಿನ ಮೈಲಿಗೆ ತೋಳಿ, ನಿನ್ನ ಮನಸ್ಸಿನ ಮೈಲಿಗೆ ತೋಳಿ. ಏ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ, ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ತರಬೇಕು ಕೀರ್ತಿಯ ಬೇರೆ, ನಿನ್ನ ಗಂಡನೇ ದೇವರೆಂದು ತೇಳಿ, ನಿನ್ನ ಗಂಡನೇ ದೇವರೆಂದು ತಿಳಿ.
ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಎಣ್ಣಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ, ನಿನ್ನ ಗಂಡನ ದೇವರಂದು ತಿಳಿ.
ಜಿಲ್ಲಾ ಬೆಳಗಾವ ತಾಲೂಕು ರಾಯಬಾಗ ಸುಟ್ಟಟ್ಟಿ ಊರು ಸಣ್ಣ ಹಳ್ಳಿ. ಶಿಸ್ತ್ ಏ ಶಿಸ್ತ ಜಾಗ ನೋಡಿ ಬೀರನ ದೇವರ ಭಕ್ತರ ಕಟ್ಟರ ಪವಳಿ.
ಅಲ್ಲಿ ಭಕ್ತರ ಕಟ್ಟಾರ ಪವಳಿ.
ಏ ಸುಟ್ಟಟ್ಟಿ ಸಿದ್ದುನ ಪದಗೋಳ ಕೇಳಿ,
ಏ ಸುಟ್ಟಟ್ಟಿ ಸಿದ್ದು ಪದಗೋಳ ಕೇಳಿ,
ಜನ ಹೊಳೆಯ
ತಾಳೆ ನಿನ್ನ ಗಂಡನ ದೇವರೆಂದು ತೇಳಿ, ನಿನ್ನ ಗಂಡನ
ದೇವರೆಂದು ತಿಳಿ.
ಆ ಎನ್ನಾಗೆ ಓಟೆ ಬಂದೇದೆ ತಂಗೆ, ಎನ್ನಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.
ಜಿಲ್ಲಾ ಬೆಳಗಾವ ತಾಲೂಕು ರಾಯಬಾಗ ಸುಟ್ಟಟ್ಟಿ ಊರು ಸಣ್ಣ ಹಳ್ಳಿ. ಶಿಸ್ತ ಜಾಗ ನೋಡಿ ಬೀರನ ದೇವರ ಭಕ್ತರ ಕಟ್ಟರ ಪವಳಿ.
ಭಕ್ತರ ಕಟ್ಟಾರ ಪವಳಿ.
ಏ ಸುಟ್ಟಟ್ಟಿ ಸಿದ್ದುನ ಪದಗೋಳ ಕೇಳಿ,
ಸುಟ್ಟಟ್ಟಿ ಸಿದ್ದು ಪದಗೋಳ ಕೇಳಿ,
ಜನ ಹೊಳೆಯ
ತಾಳೆ ನಿನ್ನ ಗಂಡನ ದೇವರೆಂದು ತಿಳಿ,
ನಿನ್ನ ಗಂಡನೇ ದೇವರೆಂದು ತಿಳಿ.
ಎನ್ನಾಗೆ ಓಟೆ ಬಂದೇದೆ ತಂಗೆ, ಎನ್ನಾಗೆ ಓಟೆ ಬಂದೇದೆ ತಂಗೆ, ಮುತ್ತೈದೆಯಾಗವ ಬಾಳೆ. ನಿನ್ನ ಗಂಡನ ದೇವರೆಂದು ತಾಯೆ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ, ನಿನ್ನ ಗಂಡನ ದೇವರೆಂದು ತಿಳಿ.